ಎಷ್ಟೇ ಕಷ್ಟ ಬಂದರೂ ಕೂಡ ಯಾವುದೇ ಭಯಪಡದೆ ನಮ್ಮ ಆಚರಣೆಯನ್ನು ನಾವು ಮಾಡಬೇಕು. ಈ ಸ್ಥೈರ್ಯ, ನಾವು ತಿಳ್ಕೊಳ್ತಕ್ಕಂತಹ ವಿಚಾರ, ನಾವು ತಿಳ್ಕೊಂಡಂತಹ ಒಂದು ಸತ್ಸಿದ್ಧಾಂತ ಮತ್ತು ಸದ್ಧರ್ಮಾಚರಣೆ, ಇದರಲ್ಲಿ ಸ್ಥಿರತೆ ಇರಬೇಕು. ಇದನ್ನೇ ಸ್ಥೈರ್ಯ ಅಂತ ಹೇಳೋದು. ನಮಗೆ ಎಷ್ಟೋ ಬಾರಿ ಯಾತ್ರೆಗೆ ಹೊರಟಾಗ ಅನೇಕ ಸಮಸ್ಯೆಗಳು ಬರ್ತವೆ. ಧರ್ಮದ ಮಾರ್ಗದಲ್ಲಿದ್ದವರಿಗೆ ಯಾತ್ರೆ ಮಾಡಬೇಕಾದ್ರೆ ಅಸಂಖ್ಯ ಕಷ್ಟ ಕಾರ್ಪಣ್ಯ ಬರ್ತವೆ. ಅಷ್ಟು ಸುಲಭ ಇಲ್ಲ. ಧರ್ಮಾಚರಣೆ ಮಾಡ್ತಕ್ಕಂಥವರಿಗೆ ಯಾತ್ರೆ ಮಾಡೋದಷ್ಟು ಸುಲಭ ಇಲ್ಲ. ಅವುಗಳನ್ನೆಲ್ಲ ಎದುರಿಸಿ ಯಾರು ಸ್ಥಿರವಾಗಿರ್ತಾರೋ ಅವರೇ ನಿಜವಾದ ಸಾಧಕರು. ನಮ್ಮ ಮನೆಯಲ್ಲಿದ್ದ ಹಾಗೆ ಎಲ್ಲ ಕಡೆ ಅನುಕೂಲತೆ ಇರುವುದಿಲ್ಲ, ಅನಾನುಕೂಲತೆ ಇರ್ತದೆ, ಧರ್ಮ ಲೋಪವಾಗುವ ಸಾಧ್ಯತೆ ಇರ್ತದೆ. ಯಾವ ಸಂದರ್ಭದಲ್ಲಿಯೂ ನಮ್ಮ ಸದ್ಧರ್ಮಾಚರಣೆಯಲ್ಲಿ ಸ್ಥೈರ್ಯವನ್ನು ಕಳೆದುಕೊಳ್ಳಬಾರದು, ಅಂದರೆ ಧರ್ಮದ ಆಚರಣೆಯನ್ನು ಬಿಡಬಾರದು. ನಮಗೇನು ಅಂತಹ ಸಂದರ್ಭದಲ್ಲಿ ಎಷ್ಟು ಪ್ರಾಪ್ತವಾಗ್ತದೋ ಅಷ್ಟರಲ್ಲಿಯೇ ನಮ್ಮ ಧರ್ಮವನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಇಲ್ಲದೆ ಹೋದ್ರೆ ಯಾತ್ರೆ ಆಗಲ್ಲ, ಅದು ಪಿಕ್ನಿಕ್ ಆಗುತ್ತೆ. ಹೀಗೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಅಸಂಖ್ಯವಾಗಿರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳು ಬರ್ತವೆ. ಅವೆಲ್ಲವನ್ನು ಸಾಧಕ ಎದುರಿಸಿ ಸ್ಥಿರವಾಗಿ ಅವನ್ನೆಲ್ಲ ಪರಿಹರಿಸ್ಕೊಳ್ತಾನೆ. ಏನೇ ಪರಿಸ್ಥಿತಿ ಬರಲಿ, ಎಂತಹ ಪರಿಸ್ಥಿತಿ ಬಂದರೂ ಕೂಡ ಅಲ್ಲಿ ಭಗವಂತನ ಇಚ್ಛೆಯಿಂದ ಪ್ರಾಪ್ತವಾಗಿದೆ ಅಂತ ಭಾವಿಸುವಂಥದ್ದು, ಆ ಪರಿಸ್ಥಿತಿ ಪರಮಾತ್ಮನನ್ನು ಪಡೀಲಿಕ್ಕೆ ಸಾಧನವಾಗಿದೆ ಅಂತ ತಿಳಿದುಕೊಳ್ಳುವಂಥದ್ದು, ಇದು ಸಾಧಕರ ಒಂದು ಲಕ್ಷಣ. ಏನೇ ಕಷ್ಟ ಬಂದರೂ ಕೂಡ, ಎಂತಹ ಪರಿಸ್ಥಿತಿ ಬಂದರೂ ಸಹ ಅದನ್ನು ಅದು ಭಗವಂತನನ್ನು ಪಡೀಲಿಕ್ಕೆ ಸಾಧನವಾಗಿದೆ ಅಂತ ಅದನ್ನು ಭಾವಿಸುವಂಥದ್ದು. ಈ ರೀತಿಯಲ್ಲಿ ತಿಳಿದುಕೊಂಡು ಭಗವನ್ಮುಖರಾಗಬೇಕು. ಇದು ಸಾಧಕರ ಲಕ್ಷಣ.
ಜೀವನದಲ್ಲಿ ಬಂದಂತಹ ಎಷ್ಟೇ ಕಷ್ಟಗಳಿರಲಿ, ಆ ಎಲ್ಲ ಕಷ್ಟಗಳನ್ನು ಕೂಡ ಭಗವಂತ ಮಾಡತಕ್ಕಂತಹ ಪರೀಕ್ಷೆ ಅಂತ ತಿಳಿದು ಧೈರ್ಯದಿಂದ ಎದುರಿಸಿ ಅದರಿಂದ ಕುಗ್ಗದೆ ಅದನ್ನು ಸಂತೋಷದಲ್ಲಿಯೇ ಪರ್ಯವಸಾನಗೊಳಿಸ್ತಕ್ಕಂತಹ ಉದಾಹರಣೆಗಳು ನಮಗೆ ಸಾಕಷ್ಟು ಸಿಗ್ತವೆ. ಪರಮಾತ್ಮ ಸುಖ ಕೊಟ್ಟು ನೋಡ್ತಾನೆ, ಕಷ್ಟ ಕೊಟ್ಟು ನೋಡ್ತಾನೆ. ನಾವು ಸುಖ ಬಂದಾಗ ಮರಿತೇವೆ, ಕಷ್ಟ ಬಂದಾಗ ಅವನನ್ನು ಬೈತೇವೆ. ಆದರೆ ಪರಮಾತ್ಮ ಸುಖ ದುಃಖ ಎರಡೂ ಕೊಟ್ಟು ನೋಡ್ತಾನೆ. ಆ ಎರಡೂ ಪರೀಕ್ಷೆಯಲ್ಲಿ ಗೆಲ್ಲಬೇಕು. ಜೀವನದಲ್ಲಿ ಬರ್ತಕ್ಕಂಥ ಎಂತಹ ಕಷ್ಟಗಳೇ ಇರಲಿ, ಆ ಎಲ್ಲ ಕಷ್ಟಗಳನ್ನು ಕೂಡ ಭಗವಂತ ಮಾಡತಕ್ಕಂತಹ ಪರೀಕ್ಷೆ ಅಂತ ತಿಳಿದು ಧೈರ್ಯದಿಂದ ಎದುರಿಸುವುದುಂಟಲ್ಲ, ಅದಕ್ಕೆ ಸ್ಥಿರತೆ ಅಂತ ಹೇಳ್ತಾರೆ. ಇಂತಹ ಸ್ಥಿರತೆ ಬೇಕು. ನಮ್ಮಲ್ಲಿ ಸ್ವಲ್ಪ ಕಷ್ಟ ಬಂದ ಕೂಡಲೇ ನಾವು ವಿಚಲಿತರಾಗ್ತೇವೆ, ಕಂಗಾಲಾಗ್ತೇವೆ, ನಮ್ಮ ಸಾಧನೆಗಳೆಲ್ಲ ಅಲ್ಲೇ ನಿಂತು ಹೋಗ್ತವೆ. ಈ ರೀತಿಯ ಮನೋವೃತ್ತಿ ಇದು ಪಲಾಯನವಾದ ಅಲ್ಲ, ಆತ್ಮವಂಚನೆ ಅಲ್ಲ, ವಾಸ್ತವಿಕತೆಯ ನಿರಾಕರಣೆಯೂ ಅಲ್ಲ. ಇದು ನಮ್ಮ ಜೀವನವನ್ನು ಸುಂದರವನ್ನಾಗಿ ಮಾಡಿಕೊಳ್ಳುವ ಕಲೆ. ಏನೇ ಕಷ್ಟ ಬಂದರೂ ಕೂಡ ಅದನ್ನು ನಮ್ಮ ಜೀವನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಮಾಡಿಕೊಳ್ಳುವಂಥದ್ದುಂಟಲ್ಲ, ಇದು ಕಲೆ. ಇದು ಕಷ್ಟ ಬಂದಾಗ ನಾವು ಪಲಾಯನ ಮಾಡುವುದಲ್ಲ, ಅಥವಾ ಏನೇ ಕಷ್ಟ ಬಂದರೂ ಕೂಡ ನಾವು ಅನುಭವಿಸಬೇಕು ಅಂತ ಆತ್ಮವಂಚನೆ ಮಾಡಿಕೊಳ್ಳೋದು ಅಲ್ಲ, ವಾಸ್ತವಿಕತೆಯ ನಿರಾಕರಣೆಯೂ ಅಲ್ಲ. ಇದು ನಮ್ಮ ಜೀವನವನ್ನು ಸುಂದರವನ್ನಾಗಿ ಮಾಡಿಕೊಳ್ಳಲಿಕ್ಕೆ ಇರತಕ್ಕಂತಹ ಕಲೆ. ಈ ಒಡೆದ ಗಾಜಿನ ಚೂರುಗಳಿವೆ. ಒಡೆದ ಗಾಜಿನ ಚೂರುಗಳು ಸಾಮಾನ್ಯ ವ್ಯಕ್ತಿಗೆ ಅದು ನಿರರ್ಥಕವಾಗಿ ಕಾಣುತ್ತೆ. ಆದರೆ ಅದೇ ಗಾಜಿನ ಚೂರುಗಳನ್ನು ಕಂಡಂಥ ಒಬ್ಬ ನೈಜ ಕಲಾಕಾರ ಒಂದು ಕಲಾಕೃತಿಯ ನಿರ್ಮಾಣಕ್ಕೆ ಅವುಗಳನ್ನು ಸಾಧನಗಳನ್ನಾಗಿ ಮಾಡಿಕೊಳ್ತಾನೆ. ಈ ಗೋಮಯ ಇದೆ. ಗೋಮಯ ಸಾಮಾನ್ಯನಿಗೆ ಎಸೆಯತಕ್ಕಂತಹ ವಸ್ತುವಾಗಿದ್ರೂ ಕೂಡ ವಿಜ್ಞಾನಿಗೆ ಮತ್ತು ರೈತನಿಗೆ ಅದು ಅನಿಲ ಹಾಗೂ ಗೊಬ್ಬರಗಳಿಗೆ ಹೇಗೆ ಸಲಕರಣೆಯಾಗಿಲ್ವಾ? ಹಾಗೆ ನಮಗೆ ಬೇಡವಾಗಿರತಕ್ಕಂತಹ ವಸ್ತುಗಳಿರ್ಬೋದು, ಬೇಡವಾಗಿರತಕ್ಕಂತಹ ಸಂಕಟಗಳಿರ್ಬೋದು, ಕಷ್ಟಗಳಿರ್ಬೋದು, ಅವುಗಳು ಜನಸಾಮಾನ್ಯರ ದೃಷ್ಟಿಯಲ್ಲಿ ಆತಂಕಕಾರಿ ಅಂತ ನಮಗೆ ಕಾಣಿಸಬಹುದು. ಆದರೆ ಒಬ್ಬ ಚಿಂತಕ, ಒಬ್ಬ ವಿಚಾರಕ, ಒಬ್ಬ ಸಾಧಕ ಅವ ತನ್ನ ಜೀವನದ ಬದಲಾವಣೆಯ ಸಾಧನ ಅಂತ ಭಾವಿಸ್ತಾನೆ, ತನ್ನ ಉನ್ನತಿಗೆ ಸಾಧನ ಅಂತ ಭಾವಿಸ್ತಾನೆ. ಜೀವನದಲ್ಲಿ ಏನೇ ಕಷ್ಟ ಬರಲಿ ಅವುಗಳನ್ನು ಸಾಮಾನ್ಯ ವ್ಯಕ್ತಿ ಅಂತಹ ಪರಿಸ್ಥಿತಿಗಳಿಂದ ಆತಂಕಗೊಂಡರೂ ಕೂಡ ಒಬ್ಬ ಸಾಧಕ ಅವುಗಳನ್ನು ತನ್ನ ಜೀವನದ ಬದಲಾವಣೆಗೆ ಕಾರಣ ಅಥವಾ ತನ್ನ ಉನ್ನತಿಗೆ ಸಾಧನ ಅಂತ ಭಾವಿಸ್ಕೊಳ್ತಾನೆ. ತನ್ನ ಜೀವನದ ಬದಲಾವಣೆಯ ನಿರ್ಣಾಯಕ ಹಂತ ಅಂತ ಭಾವಿಸ್ತಾನೆ. ಇದು ಸಾಧಕನ ಒಂದು ಲಕ್ಷಣ. ಆದ್ದರಿಂದ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಕೂಡ ಸ್ಥಿರತೆ ಇರಬೇಕು. ಆ ಸ್ಥಿರತೆಯನ್ನು ನಾವು ಯಾವತ್ತೂ ಕಳೆದುಕೊಳ್ಳಬಾರದು. ಇವತ್ತು ಎಷ್ಟೋ ಪುಸ್ತಕಗಳನ್ನು ಓದುವಾಗ ಕೆಲವು ತಲೆ ಹರಟೆ ಅಂತ ಹೇಳ್ತಿರೋ, ತಲೆ ಹಿಡುಕರು ಅಂತ ಹೇಳ್ತಿರೋ ಅಂಥವರ ಮಾತನ್ನು ಕೇಳುವಾಗ ನಾವು ವಿಚಲಿತರಾಗ್ತಕ್ಕಂತಹ ಸಂದರ್ಭ ಇದೆ. ಈ ಸಾಂಸಾರಿಕ ಆಟೋಟಪಗಳಿಗೆ ನಾವು ಬಲಿ ಬೀಳುವ ಹಾಗೆ ನಮ್ಮನ್ನು ಆಕರ್ಷಿಸ್ತಕ್ಕಂತಹ ವಿಚಾರಗಳು, ಪುಸ್ತಕಗಳು, ನಮ್ಮನ್ನು ದಾರಿ ತಪ್ಪಿಸ್ತಕ್ಕಂತಹ ಬುದ್ಧಿಜೀವಿಗಳು ಸಾಕಷ್ಟು ಜನ ಇದ್ದಾರೆ. ಅವರಿಂದ ಜನ ದಾರಿ ತಪ್ಪುವುದೇ ಹೆಚ್ಚು. ಆದ್ದರಿಂದ ಇಂತಹ ಸಂದರ್ಭಗಳಲ್ಲಿ ನಾವು ಯಾವುದು ಸದ್ಧರ್ಮ ಅಂತ ತಿಳ್ಕೊಂಡಿದ್ದೇವೆ, ಯಾವುದು ನನ್ನ ಸಾಧನೆಯ ದಾರಿ ಅಂತ ಭಾವಿಸಿದ್ದೇವೆ, ನನ್ನ ಉದ್ಧಾರಕ್ಕೆ ಸರಿಯಾದ ಮಾರ್ಗ ಯಾವುದು ಅಂತ ಭಾವಿಸಿದ್ದೇವೆ, ಯಾವುದನ್ನು ಮಾಡಿದರೆ ನಾನು ಉದ್ಧಾರ ಆಗ್ತೇನೆ ಅಂತ ಭಾವಿಸಿದ್ದೇವೆ, ಅಂತಹ ಧರ್ಮದ ಮಾರ್ಗವನ್ನು ಯಾವತ್ತೂ ಬಿಡಬಾರದು. ಎಂತಹ ಕಷ್ಟಗಳೇ ಬರಲಿ, ಅಸಂಖ್ಯ ಕಷ್ಟ ಕಾರ್ಪಣ್ಯಗಳು ಬರ್ತವೆ, ಅದನ್ನು ಎದುರಿಸಿ ಅದನ್ನು ತನಗೆ ಸಾಧನವನ್ನಾಗಿ ಮಾಡಿಕೊಳ್ಳುವಂಥದ್ದು ಅದು ಧೀರನ ಲಕ್ಷಣ, ಅದು ಸ್ಥಿರತೆ. ಅಂತಹ ಸ್ಥೈರ್ಯ ಅದು ಒಂದು ಜ್ಞಾನ ಗಳಿಸಲಿಕ್ಕೆ ಸಾಧನ.